ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಶ್ರೀ ಗುರುಭ್ಯೋ ನಮಃ. ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ. ನನ್ನ ಎಲ್ಲ ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೆ ಗೋಚಾರದ ಫಲಗಳನ್ನು ನಾನು ಪ್ರತಿ ತಿಂಗಳು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಅದೇ ತರಹದಲ್ಲಿ ಗ್ರಹಗಳಲ್ಲಿ ಉತ್ತಮ ಸ್ಥಾನ ಅಥವಾ ಅವನ ಅನುಗ್ರಹ ನಮ್ಮ ಮೇಲೆ ಆಗಲೇಬೇಕು ಅಂತ ಹೇಳುವಂತಹದ್ದು ಬೃಹಸ್ಪತಿ ಗ್ರಹನಿಗೆ. ಈ ಗುರುಗ್ರಹ ಬೃಹಸ್ಪತಿ ಕರಿತ ಕರೆಸಿಕೊಳ್ಳುವಂತಹ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ಹತ್ತೊಂಬ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಸಂಚಾರವನ್ನು ಮಾಡ್ತಾ ಡಿಸೆಂಬರ್ ಐದರವರೆಗೆ ಇರ್ತಾನೆ. ಅದು ಸಂಚಾರ ಮಾಡುವಂತಹದ್ದು ಕರ್ಕಾಟಕ ರಾಶಿಗೆ ತನ್ನ ಉಚ್ಚ ಕ್ಷೇತ್ರ. ಆ ಉಚ್ಚ ಕ್ಷೇತ್ರವಾಗಿರುವುದರಿಂದ ಈ ಗ್ರಹದ ಒಂದು ಸಂಚಾರದ ಬಲದಿಂದಾಗಿ ಈ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನಾವು ತಿಳ್ಕೊಳ್ಬೇಕು. ಕಾರಣ, ನಮ್ಮ ಜಾತಕದಿಂದ ಒಂದಿಷ್ಟು ಫಲಗಳು ಸೂಚಿತವಾದರೂ ಗೋಚಾರದ ಫಲ ಮತ್ತು ಗ್ರಹರ ಒಂದು ವ್ಯತ್ಯಾಸ ಆಗುವುದರಿಂದಾಗಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ಫಲಾಫಲಗಳ ವ್ಯತ್ಯಾಸಗಳನ್ನು ನಾವು ಕೂಡ ನಾವು ತಿಳಿದುಕೊಂಡ್ವಿ ಅಂತಾದರೆ, ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೂ ಕೂಡ ನಾವು ಕಂಡುಕೊಳ್ಳಬಹುದು. ಸುಲಭವಾದ ಪರಿಹಾರಗಳ ಜೊತೆಗೆ ಈ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿ ಪುನಃ ಮಿಥುನಕ್ಕೆ ಬರುವಾಗ ಅಥವಾ ಸಂಚಾರ ಮಾಡುವಾಗ ವಕ್ರಗತಿಯನ್ನು ಪಡೆದಾಗ ಯಾವ ಥರದ ಫಲಾಫಲಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಇನ್ನು ಕುಂಭರಾಶಿ. ಕುಂಭರಾಶಿಗಾಗುವಾಗ ಎರಡನೇ ಮನೆಯ ಅಧಿಪತಿಯಾಗಿರತಕ್ಕಂತಹ ಗುರು ಆರನೇ ಮನೆಗೆ ಪ್ರವೇಶ ಮಾಡಿದ್ದಾನೆ. ಇದುವರೆಗೆ ಐದನೇ ಮನೆಯಲ್ಲಿದ್ದಾಗ ಒಳ್ಳೆಯ ಗುರುಬಲ, ಗುರುಬಲದಿಂದಾಗಿ ಅಂದುಕೊಂಡಂತಹ ಕೆಲಸಗಳು ಅದೆಲ್ಲವೂ ಕೂಡ ಸಾಧ್ಯವಾಗ್ತಾ ಇದ್ದದ್ದು, ಅಥವಾ ಸಂ ಸಾಂಪತ್ತಿಕವಾಗಿರತಕ್ಕಂತಹ ಏನೊಂದು ಅನುಕೂಲಗಳು ಆಗಿತ್ತು ಇದ್ದಕ್ಕಿದ್ದ ಹಾಗೆ ಅದು ಯಾರೋ ಯಾರಿಂದಲೂ ಹಣ ತೆಗೊಂಡಿರ್ತೀರಿ, ಅವರು ತಕ್ಷಣದಲ್ಲಿ ಬೇಕು ಅಂತ ಕೇಳುವಂತಹದ್ದು, ಅದರಿಂದಾಗಿ ಅವರಿಗೆ ಹೊಂದಿಸುವುದರಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂತಹ ಸಾಧ್ಯತೆಗಳೆಲ್ಲ ಇದೆ ಈ ಸಂದರ್ಭದಲ್ಲಿ. ಆದರೆ ಶತ್ರು ಜಿತಸ್ಯ ಶತ್ರು ಯಾತೆ ಅಂತ ಹೇಳುವ ಫಲದ ಪ್ರಕಾರ ಶತ್ರುಗಳೂ ಕೂಡ ನಿಮ್ಮನ್ನು ಗೆಲ್ಲೋದಕ್ಕಾಗೋಲ್ಲ, ಶತ್ರುಗಳನ್ನು ನೀವೇ ಗೆಲ್ತೀರಿ. ಹಾಗಾಗಿ ಯಾರಾದರೂ ನಿಮ್ಮ ಹತ್ರ ಹಣವನ್ನು ಕೇಳಿದರು ಅಂತ ಆದರೆ ಕೂತ್ಕೊಂಡು ನಿಮ್ಮ ಕಷ್ಟಗಳನ್ನು ಅವರ ಹತ್ರ ವಿನ್ನವಿಸಿಕೊಂಡಾಗ ನಿಮ್ಮ ಮಾತಿನಿಂದಲೇ ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು, ಅಥವಾ ಅವರಿಂದ ಇನ್ನೊಂದಿಷ್ಟು ಸಮಯವನ್ನು ತೆಗೆದುಕೊಂಡು ಅವರಿಗೆ ಕೊಡುವ ವ್ಯವಸ್ಥೆಯನ್ನು ಕೂಡ ನೀವು ಮಾಡಬಹುದು. ಇನ್ನು ಲಾಭಾಧಿಪತಿಯು ಅವನೇ ಆಗಿದ್ದಾನೆ. ಅದರಿಂದ ನಾನು ಅದಕ್ಕೆ ಹೇಳಿದೆ, ಲಾಭಾಧಿಪತಿಯು ಅವನೇ ಆಗಿರೋದ್ರಿಂದಾಗಿ ನಿಮಗೆ ಒಂದಿಷ್ಟು ಬರಬೇಕಾದ ಸಂಪತ್ತು ಅಥವಾ ಬರಬೇಕಾದಂತಹ ಲಾಭಾಂಶ ಅನ್ನೋದು ಸ್ಟಕ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಅದರ ಕಡೆ ಗಮನ ಹರಿಸಿ ಎಲ್ಲಿಂದ ಬರಬೇಕು, ಹೇಗೆ ತಗೊಳ್ಬೇಕು, ಯಾವ ರೀತಿ ತಗೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಇತ್ಯಾದಿಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ವ್ಯವಹಾರವನ್ನು ಮುಂದುವರಿಸುವಂತಹದ್ದು ಒಳ್ಳೆಯದು. ಇನ್ನು ಕೌಟುಂಬಿಕವಾಗಿರತಕ್ಕಂತಹ ಕಲಹ ಅಥವಾ ತಂದೆ ತಾಯಿಯ ಜೊತೆಗಾಗಬಹುದು, ಅಥವಾ ಮಕ್ಕಳ ಜೊತೆಗಾಗಬಹುದು, ಹೆಂಡತಿಯ ಜೊತೆಗಾಗಬಹುದು, ದೊಡ್ಡಣ್ಣನ ಜೊತೆಗಾಗಬಹುದು, ಒಂದಿಷ್ಟು ಕಲಹಾದಿಗಳು ಆಗುವ ಸಾಧ್ಯತೆ ಇದೆ, ಅಥವಾ ಮಾತಿನ ಚಕಮಕಿಯೂ ಕೂಡ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚು ಮಾತಿಗೆ ಹೋಗದೆ ಏನು ಮಾತುಕತೆ ಇದೆಯೋ ಅದಕ್ಕೆ ಹೋಗೊಟ್ಟು ಆನಂತರದಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಿಧಾನವಾಗಿ ತಿಳಿಸುವುದರಿಂದ ಈ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದು. ಹಾಗಾಗಿ ಬರಬ ಹಾಗಾಗಿ ಬರಬಹುದಾದಂತಹ ಏನೊಂದು ಆರೋಗ್ಯದ ಸಮಸ್ಯೆಗಳಿದೆ, ಅದರಲ್ಲಿ ಪ್ರಧಾನವಾಗಿ ಈ ಉಸಿರಾಟದ ಸಮಸ್ಯೆ ಆಗಬಹುದು ಅಥವಾ ಅಲರ್ಜಿಗಳಾಗಬಹುದು ಇತ್ಯಾದಿಗಳು ಏನೊಂದು ಅನಾರೋಗ್ಯದ ಸಮಸ್ಯೆಗಳು ಕೂಡ ಬರಲಿಕ್ಕಿದೆ. ಎಲ್ಲ ಅನಾರೋಗ್ಯದ ಪರಿಹಾರಕ್ಕೋಸ್ಕರವಾಗಿ, ಆರೋಗ್ಯವನ್ನು ಸ್ಥಿರಪಡಿಸಿಕೊಳ್ಳುವುದಕ್ಕೋಸ್ಕರವಾಗಿ ಕುಂಭರಾಶಿಯವರು ಪ್ರಧಾನವಾಗಿ ಧನ್ವಂತರಿ ಮಂತ್ರದ ಜಪ ಅಥವಾ ಸಂಜೀವಿನಿ ಮೃತ್ಯುಂಜಯ ಮಂತ್ರಗಳ ಜಪಾದಿಗಳನ್ನು ನಡೆಸುವಂಥದ್ದು, ಅಥವಾ ರುದ್ರದೇವರಿಗೆ ರುದ್ರ ಚಮಕಾದಿಗಳಿಂದಾಗಿ ಅಭಿಷೇಕಾದಿಗಳನ್ನು ನಡೆಸುವಂಥದ್ದು, ಹನುಮಂತ ದೇವರಿಗೆ ವಿಳೆದೆಲೆಯ ಅಲಂಕಾರವನ್ನು ನಡೆಸುವಂಥದ್ದು, ಈ ರೀತಿಯಾಗಿ ಪರಿಹಾರಗಳನ್ನು ಮಾಡಿಕೊಂಡಾಗ ಕುಂಭರಾಶಿಯವರಿಗೆ ತುಂಬ ಅನುಕೂಲ ಆಗಲಿಕ್ಕಿದೆ.